ಬಾಗೂರು ಹೋಬಳಿ ಕೇಂದ್ರದ ಪುರಾಣ ಪ್ರಸಿದ್ಧ ಶ್ರೀ ಸಂತೇಕಾಳೇಶ್ವರಿ ಹಾಗೂ ಶ್ರೀ ಚಿಕ್ಕಮ್ಮದೇವಿ ಅಮ್ಮನವರ ದೇಗುಲಗಳ ಲೋಕಾರ್ಪಣೆ ಕಾರ್ಯಕ್ರಮ ಮಾರ್ಚಿ 23ರ ಭಾನುವಾರ ನಡೆಯಲಿದೆ. ಆದಿಚುಂಚನಗಿರಿಮಠದ ಶ್ರೀನಿರ್ಮಲಾನಂದನಾಥ ಸ್ವಾಮೀಜಿ ಸಾನ್ನಿಧ್ಯದಲ್ಲಿ ದೇಗುಲಗಳ ಲೋಕಾರ್ಪಣೆ ಹಾಗೂ ವಿಮಾನ ಗೋಪುರ ಮುಖಮಂಟಪ ಮಹಾಕುಂಭಾಭಿಷೇಕ ಮಹೋತ್ಸವ ನಡೆಯಲಿದೆ. 5 ವರ್ಷದಿಂದ ನಡೆದಿರುವ ಕಾಮಗಾರಿಗೆ ಅಂದಾಜು 5 ಕೋಟಿ ರೂ ವೆಚ್ಚವಾಗಿದೆ. ಮಾರ್ಚಿ 21ರ ಶುಕ್ರವಾರ ಬೆಳಗ್ಗೆ 9 ಗಂಟೆಗೆ ಗಣಪತಿ ಪೂಜೆ, ಅಘೋರ ಹೋಮ, ಪ್ರಸಾದ ವಾಸ್ತುಬಲಿ, ತೀರ್ಥ ಪ್ರಸಾದ ವಿನಿಯೋಗವಾಗಲಿದೆ. ಮಾರ್ಚಿ 22ರ ಶನಿವಾರ ಬೆಳಗ್ಗೆ 9 ಗಂಟೆಗೆ ಗಣಪತಿ ಪ್ರಾರ್ಥನೆ, ಕಳಶ ಸ್ಥಾಪನೆ, ಬಿಂಬ ಶುದ್ಧಿ, ಅನ್ನ ಸಂತರ್ಪಣೆ, ಪ್ರಸಾದ ವಿನಿಯೋಗವಾಗಲಿದೆ. ಮಾರ್ಚಿ 23ರ ಭಾನುವಾರ ಬೆಳಿಗ್ಗೆ 7 ಗಂಟೆಗೆ ಸ್ಥಿರ ಬಿಂಬ, ತತ್ಸಂನ್ಯಾಸ ಹೋಮ, ಪ್ರತಿಷ್ಠಾಪನಾ ಹೋಮ, ನೇತ್ರೋಮಿಲನ್ ಹೋಮ, ದುರ್ಗಾ ಹೋಮ, ಬೆಳಿಗ್ಗೆ 10 ಗಂಟೆಗೆ ಪೂರ್ಣಹುತಿ, ನಂತರ ಕುಂಭಾಭಿಷೇಕ, ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗವಾಗಲಿದೆ. ಧಾರ್ಮಿಕ ಸಭೆ 12 ಗಂಟೆಗೆ ಎಂದು ಶ್ರೀ ಸಂತೆಕಾಳೇಶ್ವರಿ ದೇವಸ್ಥಾನದ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷ ಹಾಗೂ ರಾಜ್ಯ ಒಕ್ಕಲಿಗ ಸಂಘದ ಕಾರ್ಯಾಧ್ಯಕ್ಷ ಬಾಗೂರು ಮಂಜೇಗೌಡ, ಜೀರ್ಣೋದ್ಧಾರ ಸಮಿತಿ ಉಪಾಧ್ಯಕ್ಷ ಬಿ. ಎಚ್. ಶಿವಣ್ಣ, ಸಮಿತಿ ಕಾರ್ಯದರ್ಶಿ ಬಿಕೆ. ದಕ್ಷಿಣಾಮೂರ್ತಿ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.
ಮಾನ್ಯ ಡಿ.ಕೆ. ಶಿವಕುಮಾರ್ ಅವರು ಬಂದಂಥ ಸಮಯದಲ್ಲಿ ಹಾಗೂ ಮಾನ್ಯ ಸನ್ಮಾನ್ಯ ಶ್ರೀ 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 ನಿರ್ಮಲಾನಂದನಾಥ ಸ್ವಾಮೀಜಿಯವರು ಬಂದಂಥ ಸಂದರ್ಭದಲ್ಲಿ ಅವರು ಸಹ ಈಗ ಆಗಮಿಸಿ ಈ ದೇವಸ್ಥಾನದ ಉದ್ಘಾಟನೆಯ ಒಂದು ಸಮಾರಂಭದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಹಾಗಾಗಿ ಈ ನಮ್ಮ ಈ ದೇವಸ್ಥಾನದ ಕಾರ್ಯಕ್ರಮದಲ್ಲಿ ಈ ಒಂದು ಜೀರ್ಣೋದ್ಧಾರ ಕಾಮಗಾರಿಯ ವ್ಯವಸ್ಥೆಯಲ್ಲಿ ಈ ಊರಿನ ಸುಮಾರು 400ರಿಂದ 500 ಯುವಕರು ಹಗಲು ರಾತ್ರಿ ಶ್ರಮಪಟ್ಟು ಒಂದು ಸಹಕಾರವನ್ನು ನೀಡಿ ಈ ದೇವಸ್ಥಾನದ ಜೀರ್ಣೋದ್ಧಾರ ಕೆಲಸ ಯಶಸ್ವಿಯಾಗಿ ಕೈಗೊಳ್ಳಲು, ಯಶಸ್ವಿಯಾಗಿ ಪೂರ್ಣಗೊಳ್ಳಲು ಭಾಳ ಸಹಕಾರ ನೀಡಿದ್ದಾರೆ. ಅವರೆಲ್ಲರಿಗೂ ಸಹ ಇವತ್ತು ನಾನು ಅವರ ಶ್ರಮಕ್ಕೆ ಒಂದು ಕೃತಜ್ಞತೆಯನ್ನು ಈ ಸಂಘದ ಈ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷನಾಗಿ ನಾನು ಹಾಗೂ ಉಪಾಧ್ಯಕ್ಷರಾದಂತಹ ಶಿವಣ್ಣವರು ಎಲ್ಲ ಹೋಗಿದ್ದಾರೆ. ನಮ್ಮ ಕಾರ್ಯದರ್ಶಿಯಾದ ದಕ್ಷಿಣಮೂರ್ತಿಯವರಿದ್ದಾರೆ. ಇವರು ಹಗಲು ರಾತ್ರಿ ಕೆಲಸವನ್ನು ಪೂರ್ಣಗೊಳ್ಳೋರಿಗೂ ಸಹ ಹಗಲು ರಾತ್ರಿ ನಿದ್ರೆ ಮಾಡದ ರೀತಿ ಹಣಕಾಸು ವ್ಯವಸ್ಥೆಯಿಂದ ಹಿಡಿದು ಜನಗಳನ್ನು ಸಂಘಟನೆ ಮಾಡುವ ಒಂದು ರೀತಿಯಿಂದ ಹಿಡಿದು ಎಲ್ಲರನ್ನೂ ಒಟ್ಟುಗೂಡಿಸಿ ಕಾರ್ಯವನ್ನು ಮುಗಿಸ್ಲಿಕ್ಕೆ ಸಹಕಾರವನ್ನು ಮಾಡಿ ಯಾರು ಬೈಲಿ ಯಾರು ಹೊಗಳಲಿ ಕತ್ತನ್ನು ಎತ್ತದೆ ಕತ್ತನ್ನು ಇಳಿಸದೆ ಕೆಲಸವನ್ನು ಪೂರ್ಣಗೊಳಿಸಲಿ ಸತತವಾಗಿ ಕಾರ್ಯನಿರ್ವಹಿಸಿದರೆ ಅವರಿಗೂ ಸಹ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.